Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರಿ, ಅನುದಾನಿತ ಶಾಲೆಯ ಶಿಕ್ಷಕರಾಗಬೇಕು ಅಂತ ಹೇಳಿದ್ರೆ ಒಂದಷ್ಟು ಮುನ್ನೆಚ್ಚರಿಕೆಗಳನ್ನ ವಹಿಸಲೇಬೇಕು. ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ನೆಕ್ಸ್ಟ್ ವಿಡಿಯೋ ಮಾಡುವಾಗ ಅನುದಾನಿತ ಶಾಲೆಗೆ ಸಂಬಂಧಪಟ್ಟ ಹಾಗೆ ಅಭ್ಯರ್ಥಿಗಳು ಯಾವೆಲ್ಲ ಮುನ್ನೆಚ್ಚರಿಕೆಗಳನ್ನ ವಹಿಸಬೇಕು ಅನ್ನೋದ್ರ ಬಗ್ಗೆ ಕುರಿತು ಒಂದು ವಿಡಿಯೋವನ್ನ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದೆ ನೆಕ್ಸ್ಟ್ ಕಳೆದ ವಿಡಿಯೋದಲ್ಲಿ. ಸೊ ಅದಕ್ಕೋಸ್ಕರನೇ ಇವತ್ತಿನ ವಿಡಿಯೋದಲ್ಲಿ ಅನುದಾನಿತ ಶಾಲಾ ಶಿಕ್ಷಕರಾಗಬೇಕು ಅಂತ ಬಯಸುವಂತಹ ಅಭ್ಯರ್ಥಿಗಳು ಆ ಶಾಲೆಯಲ್ಲಿ ಅಥವಾ ಯಾರೇ ಅಂತಹ ಶಾಲೆಗಳಿಗೆ ಕಮಿಟ್ಮೆಂಟ್ ಆಗ್ಬೇಕು ಅಂತ ಇದ್ರೆ ಅಥವಾ ಅಂತಹ ಶಾಲೆಗಳಲ್ಲಿ ಈಗಲೇ ಹೋಗಿ ಸೇರ್ಕೋಬೇಕು ಅನ್ನುವಂತಹ ಆಸಕ್ತಿ ಇದ್ರೆ ಅಂತಹ ಅಭ್ಯರ್ಥಿಗಳು ಇಲ್ಲಿ ಕೊಟ್ಟಿರ್ತಕ್ಕಂತಹ ಎಲ್ಲಾ ಪಾಯಿಂಟ್ಸ್ ಗಳನ್ನ ಗಮನದಲ್ಲಿಟ್ಕೊಂಡು ಎಲ್ಲಾ ವಿಷಯಗಳನ್ನ ನೀಟಾಗಿ ತಿಳ್ಕೊಂಡು ಆಮೇಲೆ ಕಮಿಟ್ಮೆಂಟ್ ಆಗಿ ಅಥವಾ ಆಮೇಲೆ ಅಂತಹ ಶಾಲೆಗಳನ್ನ ಸೇರ್ಕೊಳ್ಳಿ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಸರ್ಕಾರ ಆಲ್ರೆಡಿ ಅನುದಾನಿತ ಶಾಲೆಯಲ್ಲಿ ಆರು ಸಾವಿರ ಶಿಕ್ಷಕರ ಹುದ್ದೆಯನ್ನ ತುಂಬಿಕೊಳ್ಳಿಕ್ಕೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆಯನ್ನ ಪಡೆದುಕೊಂಡಿದೆ. ಈಗ ಒಳ ಮೀಸಲಾತಿ ಜಾರಿ ಆದ ತಕ್ಷಣನೇ ಶಿಕ್ಷಕರ ಹುದ್ದೆಗೆ ಕಾಲ್ಫಾರ್ಮ್ ಆಗುತ್ತೆ. ಸೊ ಅದರಲ್ಲಿ ಆರು ಸಾವಿರ ಹುದ್ದೆಗಳು ಅನುದಾನಿತ ಶಾಲೆಯಲ್ಲಿ ತುಂಬಿಕೊಳ್ತಾರೆ. ಹಾಗಿದ್ರೆ ಅನುದಾನಿತ ಶಾಲೆಯಲ್ಲಿ ಯಾವ ವರ್ಷದಿಂದ ಯಾವ ವರ್ಷದವರೆಗೂ ಶಿಕ್ಷಕರ ಹುದ್ದೆಯನ್ನ ತುಂಬಿಕೊಳ್ಳಿಕ್ಕೆ ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತರ ಒಳಗಡೆ ಖಾಲಿಯಾಗಿರ್ತಕ್ಕಂತಹ ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಇನ್ನ ಇಲ್ಲಿ ಒಂದರಿಂದ ಎಂಟು ಪಾಯಿಂಟ್ಗಳದಾವಲ್ಲ, ಈ ಎಂಟು ಪಾಯಿಂಟ್ ಗಳನ್ನ ನೀವು ನೀಟಾಗಿ ತಿಳ್ಕೊಂಡ್ರ ಒನ್ ಬೈ ಒನ್ ನಾ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದೇನ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮ್ಗೆ ಇವ್ರ ಬಗ್ಗೆ ಇನ್ ಡೀಟೇಲ್ ಆದಂತ ಮಾಹಿತಿ ಸಿಗ್ತೈತಿ. ನಾ ನಿಮ್ಗೆ ಮೊದ್ಲ ಒಂದ್ ವಾರ್ನಿಂಗ್ ಕೊಡತ್ತಾನೆ, ಏನಂತ ಹೇಳಿದ್ರೆ ಈ ಎಲ್ಲಾ ಪಾಯಿಂಟ್ ಗಳನ್ನ ನೀವು ತಿಳ್ಕೊಬೇಕು ಅಂತ ಹೇಳಿದ್ರೆ ಬೇರೆ ಕಡೆ ದುಡ್ಡನ್ನ ಖರ್ಚು ಮಾಡ್ಬೇಕು. ರೊಕ್ಕ ಕೊಟ್ಟಾಗ ಮಾತ್ರ ಇವುಗಳ ಬಗ್ಗೆ ನಿಮ್ಗೆ ಇನ್ ಡೀಟೇಲ್ ಆದಂತ ಮಾಹಿತಿ ಕೊಡ್ತಾರೆ ಸ್ಕೂಲ್ ಒಳಗ. ಹಂಗ ನೀವು ಪುಗ್ಸಟ್ಟಿ ಹೋಗಿ ಇದನ್ನ ಕೇಳ್ಕೊಂಡ್ ಬರ್ತಾನೆ ಅಂತ ಹೇಳಿದ್ರೆ ಮಾಹಿತಿ ಕೊಡೋದಿಲ್ಲ. ಸೊ ಅಂತಹ ಎಲ್ಲಾ ಮಾಹಿತಿಯನ್ನ ನಾನು ನನ್ನ ವ್ಯೂವರ್ಸಿಗೋಸ್ಕರ ಫ್ರೀ ಆಫ್ ಕಾಸ್ಟ್ ಒಳಗ ಈಗಲೇ ತಿಳಿಸಾತನಿ. ಅದಕ್ಕೋಸ್ಕರ ಇವನ್ನ ಡೀಟೇಲ್ ಆಗಿ ನೀವು ನೋಟ್ ಮಾಡಿದ್ರೆ ಇಟ್ಕೊಳ್ರಿ, ಅಥವಾ ಒಂದ್ ಸ್ಕ್ರೀನ್ ಶಾಟ್ ಆದ್ರೂ ತಗೊಂಡ್ ಇಟ್ಕೊಳ್ರಿ. ಆಮೇಲೆ ಒಂದೊಂದ ಒಂದೊಂದು ಪಾಯಿಂಟ್ ಅನ್ನ ನಾನು ಯಾವ ರೀತಿ ನೀವು ಅಲ್ಲಿ ಏನು ಮಾಹಿತಿಯನ್ನ ತೆಗಿಬೇಕು ಇದ್ರ ಬಗ್ಗೆ ಅನ್ನೋದನ್ನ ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಅದಕ್ಕೋಸ್ಕರ ನಾ ವಿಡಿಯೋ ಸ್ಕಿಪ್ ಮಾಡ್ದೆ ಪೂರ್ತಿಯಾಗಿ ನೋಡಿ. ಅದೇ ತರ ಯಾರೆಲ್ಲ ಹೊಸದಾಗಿ ವಿಸಿಟ್ ಮಾಡಿದ್ರಿ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಆಮೇಲೆ ಈ ವಿಡಿಯೋನ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಶೇರ್ ಮಾಡಿ. ಎಷ್ಟೋ ಅಭ್ಯರ್ಥಿಗಳು ಅನುದಾನಿತ ಶಾಲೆಯಲ್ಲಿ ಶಿಕ್ಷಕರಾಗಬೇಕು ಅಂತ ಹೇಳಿ ಬಯಸ್ತಿರ್ತಾರ, ಕಮಿಟ್ಮೆಂಟ್ ಆಗ್ಬೇಕಂತ ಹೇಳಿ ಬಯಸ್ತಿರ್ತಾರ. ಲಕ್ಷ ಲಕ್ಷ ದುಡ್ಡು ಕೊಟ್ಟು ಆ ಸಿಕ್ಕಾಕೊಳ್ಳೋದಕ್ಕಿಂತ ಮುಂಚಿತವಾಗಿ ಇಂತಹ ಎಲ್ಲಾ ವಿಷಯಗಳನ್ನ ತಿಳ್ಕೊಂಡಾಗ ನೀವು ಇದ್ರ ಬಗ್ಗೆ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಿದ್ರಿ ಅಂದ್ರ ಆಮೇಲೆ ಅಲಕ್ಷ್ಯಕ್ಕೆ ಒಳಗಾಗದೆ ಹಾಗೆ ಒಳ ಒಳಗಾಗದಿರೋ ಹಾಗೆ ಇರ್ತೀರಿ. ಇಲ್ಲಾಂದ್ರ ಲಕ್ಷ ಲಕ್ಷ ದುಡ್ಡು ಹೊತ್ತು ಅಲಕ್ಷ್ಯಕ್ಕೂ ಕೂಡ ಒಳಗಾಗ್ತೀರಿ. ಅದಕ್ಕೋಸ್ಕರನೇ ಸ್ವಲ್ಪ ಲಕ್ಷ್ಯ ಕೊಟ್ಟು ಇದನ್ನ ನೋಡಿದ್ರ ನೀವು ಇಂತಹ ಮುಂದೆ ಬರುವಂತಹ ದುರ್ಘಟನೆಯಿಂದ ಈಗಲೇ ಎಚ್ಚೆತ್ಕೊಳ್ಬಹುದು. ಸೊ ಅದಕ್ಕೋಸ್ಕರ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಪೂರ್ತಿಯಾಗಿ ಎಂಟು ಪಾಯಿಂಟ್ ಅನ್ನ ಎಕ್ಸ್ಪ್ಲೇನ್ ಮಾಡಿದ ಮೇಲೆ, ಪೂರ್ತಿಯಾಗಿ ವಿಡಿಯೋ ನೋಡಿದ ಮೇಲೆ ಏನಾದ್ರೂ ಡೌಟ್ಸ್ ಗಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಡೌಟ್ಸ್ ಡೌಟ್ ನ ಡ್ರಾಪ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂಗ ನಾನು ಆನ್ಸರ್ ಕೊಡುವಂತ ಪ್ರಯತ್ನವನ್ನು ಕೂಡ ಮಾಡ್ತೇನೆ. ಹಾಗೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಮೊದ್ಲಿಗೆ ನಾನು ಹೇಳ್ತಾ ಇದ್ದೆ, ಆರು ಸಾವಿರ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತಾರೆ ಅನುದಾನಿತ ಶಾಲೆಗಳಲ್ಲಿ. ಹಾಗೆ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತರ ಒಳಗಿನ ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಪರ್ಮಿಷನ್ ಅನ್ನ ಕೊಟ್ಟಿರುವಂತದ್ದು. ಸೊ ಮೊದಲೇದ್ ಪಾಯಿಂಟ್ ಏನು, ಆ ಸ್ಕೂಲ್ ಅಲ್ಲಿ ಯಾರೇ ಒಬ್ಬ ಅಭ್ಯರ್ಥಿ ಒಂದು ಸ್ಕೂಲ್ ನೋಡಿದ್ರು ಅಂತ ಹೇಳಿದ್ರೆ ಆ ಸ್ಕೂಲ್ ಅಲ್ಲಿ ಮೊದಲಾಗಿರ್ತಕ್ಕಂತಹ ಯಾವ ವಿಷಯವನ್ನ ತಿಳ್ಕೊಬೇಕು ಅಂತ ಹೇಳಿದ್ರ ಹುದ್ದೆ ಖಾಲಿ ಆದ ವರ್ಷ. ಫಸ್ಟ್ ಪಾಯಿಂಟ್ ಅದನ್ನ ನೋಡ್ಬೇಕು. ನೀವು ಯಾವ ಸ್ಕೂಲಿಗೆ ಹೋಗ್ತೀರಿ ಅಥವಾ ಯಾವ ಏಡೆಡ್ ಸ್ಕೂಲಿಗೆ ನೀವು ಕಮಿಟ್ಮೆಂಟ್ ಆಗ್ಬೇಕಂತ ಮಾಡಿರ್ತೀರಿ, ಅಂತಹ ಶಾಲೆಯಲ್ಲಿ ಆ ಹುದ್ದೆ ಖಾಲಿ ಆಗಿರ್ತಕ್ಕಂತಹ ವರ್ಷ ಯಾವುದು ಅನ್ನೋದನ್ನ ಐಡೆಂಟಿಫೈ ಮಾಡ್ಕೊರಿ ಅಥವಾ ತಿಳ್ಕೊರಿ. ಯಾಕಂದ್ರೆ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತರ ಒಳಗ ಖಾಲಿ ಆಗಿರ್ಬೇಕು. ಇಪ್ಪತ್ತರ ಮ್ಯಾಲ ಖಾಲಿ ಆಗಿತ್ತು ಅಂದ್ರ ನಿಮ್ಮನ್ನ ಅದಕ್ಕ ತುಂಬಿಕೊಳ್ಳಾಕ ಪರ್ಮಿಷನ್ ಇರುವುದಿಲ್ಲ. ಸುಮ್ನೆ ರೊಕ್ಕ ಇಸ್ಕೊಂಡು ಆಮೇಲೆ ನಿಮಗ ಟೆಪ್ಪಿಗೆ ಹಾಕುವಂತಹ ಚಾನ್ಸಸ್ ಇರ್ತತಿ. ಸೊ ಅದಕ್ಕೋಸ್ಕರ ಹುದ್ದೆ ಖಾಲಿ ಆದಂತಹ ವರ್ಷವನ್ನ ಗಮನದಲ್ಲಿ ಇಟ್ಕೋಬೇಕು. ಇನ್ನ ಎರಡನೇ ಪಾಯಿಂಟ್ ಏನು, ಹುದ್ದೆ ಖಾಲಿ ಆಗಲು ಕಾರಣವೇನು? ನೀವು ಯಾವ ಹುದ್ದೆ, ಈಗ ಫಾರ್ ಎಕ್ಸಾಂಪಲ್ ಸಮಾಜ ವಿಜ್ಞಾನ ಶಿಕ್ಷಕರಾಗಬೇಕು ಅಂತ ಬಯಸಿ ನೀವು ಒಂದ್ ಸ್ಕೂಲ್ಗೆ ಹೋಗಿರ್ತೀರಿ, ಅಲ್ಲೇ ಆ ಸ್ಕೂಲ್ನಾಗ ಎಸ್ ಎಸ್ ಪೋಸ್ಟ್ ಖಾಲಿ ಆಗಿರ್ತೈತಿ. ಸೊ ಅಲ್ಲಿ ನೀವು ಕೇಳಾಕ್ ಹೋದಾಗ ಮೊದಲು ಏನ್ ಗಮನದಲ್ಲಿ ಇಟ್ಕೋಬೇಕು, ಹುದ್ದೆ ಖಾಲಿ ಆದ ವರ್ಷ, ಆ ಸಮಾಜ ವಿಜ್ಞಾನ ಶಿಕ್ಷಕರ ಹುದ್ದೆ ಯಾವ ವರ್ಷ ಖಾಲಿ ಆಗೈತಿ ಅನ್ನೋದನ್ನ ತಿಳ್ಕೊಬೇಕು. ಇನ್ನ ಖಾಲಿ ಆಗಾಕ ಕಾರಣ ಏನು, ಕಾರಣ ಏನು ಅಂತ ತಿಳ್ಕೊಬೇಕು. ಯಾಕಂದ್ರ ವಯೋನಿವೃತ್ತಿಯಿಂದ ಕಾರಣ ಆಗಿತ್ತು, ಏನ ರಾಜೀನಾಮೆಯಿಂದ ಕಾರಣ ಆಗಿತ್ತು, ರಾಜೀನಾಮೆ ಕೊಟ್ಟಿದ್ರ ಕಾರಣಕ್ಕಾಗಿ ಅದು ಹುದ್ದೆ ಖಾಲಿ ಆಗಿತ್ತು, ಅಥವಾ ಏನು ಡೆತ್ ಆಗಿ ಅಂದ್ರೆ ಅಲ್ಲಿ ಕಾರ್ಯನಿರ್ವಹಿಸುವಂತಹ ಶಿಕ್ಷಕರ ಡೆತ್ ಆಗಿ ಆ ಹುದ್ದೆ ಖಾಲಿ ಆಗಿತ್ತು. ಸೊ ಈ ರೀತಿಯಾಗಿ ಯಾವ ರೀಸನ್ಗೋಸ್ಕರ ಆ ಹುದ್ದೆ ಖಾಲಿ ಆಗೈತಿ ಅನ್ನೋದನ್ನ ತಿಳ್ಕೊಬೇಕು. ಏನ್ ರಾಜೀನಾಮೆ ಕೊಟ್ರು, ಇಂತಹ ಎಲ್ಲಾ ವಿಷಯಗಳನ್ನ ಅಲ್ಲಿ ನೀವು ತಿಳ್ಕೊಬೇಕು. ಇನ್ನ ಥರ್ಡ್ ಒನ್, ಖಾಲಿಯಾಗುವ ಮೊದಲು ಮತ್ತು ನಂತರ ಭರ್ತಿ ಮಾಡಿದ ಹುದ್ದೆ ಯಾವುದಾದರೂ ಇದ್ದರೆ ಅದರ ವಿವರ. ಈಗ ಏನ್ ನೀವು ಸಮಾಜ ವಿಜ್ಞಾನ ಶಿಕ್ಷಕರಾಗ ಹೋಗ್ ಆಗ್ಬೇಕು ಅಂತ ಹೇಳಿ ಹೋಗಿ ಅಲ್ಲಿ ಸ್ಕೂಲ್ನಾಗ ಕೇಳ್ತಿರ್ತೀರಿ, ಅದಕ್ಕಿಂತ ಮುಂಚೆ ಅಂದ್ರೆ ಖಾಲಿ ಆಗುವ ಮೊದಲು ಮತ್ತು ಖಾಲಿ ಆದ ನಂತರ ಭರ್ತಿ ಮಾಡಿದ ಹುದ್ದೆ ಯಾವುದಾದರೂ ಇದ್ದರೆ ಅದರ ವಿವರ. ಈ ಸಮಾಜ ವಿಜ್ಞಾನ ಶಿಕ್ಷಕರನ್ನ ಬಿಟ್ಟು ಮತ್ತೆ ಬೇರೆ ಯಾವ್ದಾರ ಖಾಲಿ ಆಗಿರ್ ಬೇರೆ ಏನು ಸಬ್ಜೆಕ್ಟಿನ ಪೋಸ್ಟ್ಗಳು ಖಾಲಿ ಆಗಿದ್ರ ಅಥವಾ ಅಂತ ಸಬ್ಜೆಕ್ಟ್ಗೆ ಬೇರೆ ಯಾರನ್ನಾದ್ರೂ ಅವರು ಭರ್ತಿ ಮಾಡ್ಕೊಂಡಿದ್ರ ಅದ್ರ ಬಗ್ಗೆ ಒಂದ್ ಚೂರು ಮಾಹಿತಿಯನ್ನ ಪಡೆದುಕೊಳ್ಳಿ. ಯಾಕೆ ಮಾಹಿತಿ ಪಡ್ಕೋಬೇಕು ಅಂತ ಕೇಳಿದ್ರೆ ಒಂದಷ್ಟು ಬಂದ್ಬಿಡ್ತಾರೆ ನಮ್ಮ ಕಮೆಂಟ್ ಸೆಕ್ಷನ್ಗೆ ಅಭ್ಯರ್ಥಿಗಳು, ಏನಂತ ಅಲ್ರಿ ನಾವು ಸಮಾಜ ವಿಜ್ಞಾನ ಶಿಕ್ಷಕರಾಗ್ಬೇಕಂತ ಹೋಗಿ ಕೇಳಾತಿರ್ತೇವಿ, ಬೇರೆ ಹುದ್ದೆಗಳದ್ದು ನಮಗೆ ಯಾಕೆ ಬೇಕ್ರಿ ಅಂತ ಹೇಳಿ ಕೇಳಬಹುದು. ಯಾಕಂತ ಹೇಳಿದ್ರ ಅಲ್ಲಿ ಬರ್ತಕ್ಕಂತಹ ಸೂಚ್ಯಾಂಕ ಅಥವಾ ಮೀಸಲಾತಿಯ ಮೇಲೆ ಡಿಪೆಂಡ್ ಆಗಿರ್ತತಿ. ಬೇರೆ ಹುದ್ದೆ ಯಾವ ಮೀಸಲಾತಿಗೆ ಬಂದತಿ ಮತ್ ನಿಮ್ಮ ಹುದ್ದೆ ಯಾವ ಮೀಸಲಾತಿಗೆ ಬರ್ಬೋದು ಅನ್ನೋದನ್ನ ತಿಳ್ಕೊಳಕ ನಿಮಗ ಈ ಈ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಆಕತಿ. ಸೊ ಅದಕ್ಕೋಸ್ಕರ ನೀವು ಕೇಳಾಕ್ ಹೋದಂತಹ ಶಾಲೆಯಲ್ಲಿ ಬೇರೆ ಯಾವ್ದಾದ್ರು ಹುದ್ದೆಗಳು ಖಾಲಿ ಆಗಿದ್ರ ಯಾಕೆ ಖಾಲಿ ಆದವು, ಆಮೇಲೆ ಅವುಗಳನ್ನು ತುಂಬಿಕೊಂಡಿದ್ರಂದ್ರ ಎಂತಹ ಮೀಸಲಾತಿಗೆ ಒಳಪಟ್ಟು ಆ ಹುದ್ದೆಯನ್ನ ತುಂಬಿಕೊಳ್ಳಲಾಗಿದೆ ಅನ್ನೋದನ್ನ ಡೀಟೇಲ್ ಆಗಿ ನೋಡ್ರಿ. ಇನ್ನ ನಾಲ್ಕನೇ ಪಾಯಿಂಟ್, ಕೊನೆಯದಾಗಿ ನೇಮಕ ಮಾಡಿಕೊಂಡ ವರ್ಷ ಮತ್ತು ಸೂಚ್ಯಾಂಕ ಇಲ್ಲಿ ಐತ್ ನೋಡ್ರಿ, ಎಕ್ಸಾಕ್ಟ್ ಪಾಯಿಂಟ್ ಇದನ್ನ ನೋಡ್ಲೇಬೇಕು ನೀವು. ಕೊನೆಯದಾಗಿ ನೇಮಕ ಮಾಡಿಕೊಂಡ ವರ್ಷ ಮತ್ತು ಸೂಚ್ಯಾಂಕ. ಆ ಸ್ಕೂಲ್ ಒಳಗ ಲಾಸ್ಟ್ಗೆ ಎಂಡಿಗೆ ಯಾರ್ದ ಅಪಾಯಿಂಟ್ ಆಗೈತಿ, ಆಮೇಲೆ ಆ ಅಪಾಯಿಂಟ್ ಆದಂತ ಅಭ್ಯರ್ಥಿಯ ಮೀಸಲಾತಿ ಅಥವಾ ಸೂಚ್ಯಾಂಕ ಅಥವಾ ಬಿಂದು ಅಂತ ಕರಿತೀವಿ, ಆ ಸೂಚ್ಯಾಂಕ ಯಾವುದು ಅನ್ನೋದನ್ನ ತಿಳ್ಕೊಬೇಕು. ಅದರ ಆಧಾರದ ಮೇಲೆ ನಿಮ್ಮ ಸಮಾಜ ವಿಜ್ಞಾನ ಶಿಕ್ಷಕರದ ಸೂಚ್ಯಾಂಕ ಬರುವಂತ ಸಾಧ್ಯತೆ ಇರ್ತತಿ. ಅದಕ್ಕೋಸ್ಕರನೇ ಈ ಪಾಯಿಂಟ್ ಅನ್ನ ನೀಟಾಗಿ ಅಲ್ಲಿ ಚೆಕ್ ಮಾಡಿ ವಿವರವನ್ನ ಪಡೆದುಕೊಳ್ರಿ. ಇನ್ನ ಐದನೇ ಪಾಯಿಂಟ್ ಅನ್ನು ನೋಡೋದಾದ್ರೆ ಆ ಶಾಲೆಯಲ್ಲಿ ಖಾಲಿ ಇರುವ ಹುದ್ದೆಗಳ ವಿವರ. ಇನ್ನ ಸಮಾಜ ವಿಜ್ಞಾನ ಶಿಕ್ಷಕರ ಹುದ್ದೆಯನ್ನ ಬಿಟ್ಟು ಆ ಸ್ಕೂಲ್ನಾಗ ಮತ್ತೆ ಯಾವ ಪೋಸ್ಟ್ ಖಾಲಿ ಅದಾವನ, ಅಥವಾ ಸೈನ್ಸ್ ಆಯ್ತು, ಅಥವಾ ಬಿ ಪಿ ಎಡ್ ಖಾಲಿ ಇರ್ತಾವ ಒಂದೊಂದ್ ಕಡೆ, ಆಮೇಲೆ ಒಂದೊಂದ್ ಕಡೆ ಎಸ್ ಡಿ ಎ ಪೋಸ್ಟ್ ಖಾಲಿ ಇರ್ತಾವ, ಹಿಂಗ ಬೇರೆ ಬೇರೆ ಮ್ಯಾಥ್ಸ್ ಪೋಸ್ಟ್ ಖಾಲಿ ಇರ್ತಾವ, ಬೇರೆ ಬೇರೆ ಪೋಸ್ಟ್ಗಳು ಖಾಲಿ ಅದಾವ ಏನು ಇಲ್ಲ ಅನ್ನೋದನ್ನ ಡೀಟೇಲ್ ಆಗಿ ತಿಳ್ಕೊರಿ. ನಾನು ಆಲ್ರೆಡಿ ಆಗ್ಲೇ ಹೇಳಿದ್ದೀನಿ, ನಾವು ನೋಡಾಕ್ ಹೋಗಿರುವಂತ ಹುದ್ದೆ ಬೇರೆ ಸರ್, ನೀವು ಹೇಳ್ತಾ ಇರೋದು ಬೇರೆ ಬೇರೆ ಹುದ್ದೆಗಳು ಖಾಲಿ ಇದ್ರೆ ಅದ್ರ ಬಗ್ಗೆನೂ ತಿಳ್ಕೊರಿ ಅಂತ ಹೇಳತ್ತೀರಿ. ಇದಕ್ಕೂ ಇದಕ್ಕೂ ಏನ್ ಸಂಬಂಧ ಅಂತ ಕೇಳಿದ್ರ, ಮೀಸಲಾತಿಯನ್ನ ಕೊಡ್ಬೇಕಂತ ಹೇಳಿದ್ರ ಎಲ್ಲಾ ಹುದ್ದೆಗಳನ್ನ ನೋಡ್ಕೊಂಡ ಮೀಸಲಾತಿಯನ್ನ ಕೊಡ್ತಾರ. ನೀ ಜನರಲ್ ಕೆಟಗರಿಗೆ ಸಂಬಂಧಪಟ್ಟಂತ ಅಭ್ಯರ್ಥಿ ಇರ್ತಿದಿ, ಎಸ್ ಎಸ್ ಪೋಸ್ಟಿಗೆ ಅಲ್ಲಿ ಹೋಗಿರ್ತಿದಿ, ಅಲ್ಲಿ ಎಸ್ ಸಿ ಪೋಸ್ಟಿಗೆ ಎಸ್ ಸಿ ಮೀಸಲಾತಿಗೆ ಸಮಾಜ ವಿಜ್ಞಾನ ಪೋಸ್ಟ್ ಬಂತಂದ್ರೆ ಏನ್ ಮಾಡೋರು ಜನರಲ್ ಕೆಟಗರಿ ಅವರು? ಅಲ್ಲಿ ದುಡ್ಡು ಕೊಟ್ಟು ಕಮಿಟ್ ಆಗಿರ್ತೀರಿ, ನಾಳೆ ಸೂಚ್ಯಾಂಕ ಬರೋದು ಎಸ್ ಸಿಗೆ ಬಂತಂದ್ರ ಅವಾಗ ಪ್ರಾಬ್ಲಮಿಗೆ ಕ್ರಿಯೇಟ್ ಪ್ರಾಬ್ಲಮಿಗೆ ಒಳಗಾಕಿರಿ. ಸೊ ಅದಕ್ಕೋಸ್ಕರನ ಬೇರೆ ಬೇರೆ ಹುದ್ದೆಗಳು ಖಾಲಿ ಇರ್ತಕ್ಕಂಥ ಹುದ್ದೆಗಳ ಬಗ್ಗೆ ವಿವರವನ್ನ ಪಡ್ಕೊಂಡು ಯಾವ ಹುದ್ದೆ ಯಾವ ಮೀಸಲಾತಿಗೆ ಒಳಪಡ್ತತಿ ಅನ್ನೋದನ್ನ ತಿಳ್ಕೊರಿ. ಇನ್ನ ಆರನೇ ಪಾಯಿಂಟ್, ಪ್ರತಿ ತರಗತಿವಾರು ದಾಖಲಾತಿ. This is most important. ನಾನು ಇದೆಲ್ಲ ಕರೆಕ್ಟ್ ಐತಿ ಸರ್, ಮ್ಯಾಲಿಂದ ಏನ್ ಹೇಳಿದ್ರಿ ಈ ಐದು ಪಾಯಿಂಟು ಎಲ್ಲ ಸಾರ್ಟ್ ಔಟ್ ಐತಿ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರೆ ಕಮಿಟ್ಮೆಂಟ್ ಆಗೋಕ್ಕಿಂತ ಮುಂಚೆ ಈ ಪಾಯಿಂಟ್ ಅನ್ನ ಮಸ್ಟ್ ಅಂಡ್ should ಆಗಿ ನೋಡ್ರಿ. ಯಾವುದು ಆರನೇ ಪಾಯಿಂಟ್, ಪ್ರತಿ ತರಗತಿವಾರು ದಾಖಲಾತಿ. ಯಾಕೆ ಇದನ್ನ ನೋಡ್ರಿ ಅಂತ ಹೇಳತ್ತಾನಂದ್ರ ಪ್ರತಿ ದಾ ಏನು ತರಗತಿಗೂ ಇಪ್ಪತ್ತೈದು ಅಡ್ಮಿಷನ್ ಇರಲೇಬೇಕು. ಪ್ರತಿ ತರಗತಿಗೂ ಎಷ್ಟು ಅಡ್ಮಿಷನ್ ಇರ್ಬೇಕು? ಇಪ್ಪತ್ತೈದು ಅಡ್ಮಿಷನ್ ಇರಬೇಕು. ಫಾರ್ ಎಕ್ಸಾಂಪಲ್ ಎಂಟನೇತ್ತ ಒಂಬತ್ತನೇತ್ತ ಹತ್ತನೇತ್ತ ಅಂತ ಕನ್ಸಿಡರ್ ಮಾಡಿದ್ರೆ ಎಂಟನೇತ್ತಕ್ಕೂ ಇಪ್ಪತ್ತೈದು ವಿದ್ಯಾರ್ಥಿಗಳಿರ್ಬೇಕು, ಪ್ರೆಸೆಂಟ್ ಇರ್ಬೇಕು, ಅಟೆಂಡೆನ್ಸ್ನಾಗೂ ಪ್ರೆಸೆಂಟ್ ಇರ್ಬೇಕು. ಆಮೇಲೆ ಎಸ್ ಎ ಟಿ ಎಸ್ ಅನ್ನ ಚೆಕ್ ಮಾಡಿದಾಗ ಅಲ್ಲೂ ಕೂಡ ಇಪ್ಪತ್ತೈದು ಅಡ್ಮಿಷನ್ ಅಂತೂ ಇರ್ಲೇಬೇಕು ಮಿನಿಮಮ್. ಇದಕ್ಕಿಂತ ಹೆಚ್ಚಿದ್ರೆ ತೊಂದರೆ ಇಲ್ಲ, ಮಿನಿಮಮ್ ಇಪ್ಪತ್ತೈದು ಇರ್ಲೇಬೇಕು. ಏಳ್ತಕ್ಕೆ ಇಪ್ಪತ್ತೈದು ಇರ್ಬೇಕು, ನೈನ್ತಕ್ಕೆ ಇಪ್ಪತ್ತೈದು ಇರ್ಬೇಕು, ಟೆಂತ್ಕ್ಕೂ ಕೂಡ ಇಪ್ಪತ್ತೈದು ಇರ್ಬೇಕು. ಅಂದ್ರ ಏಳ್ತ್ ಟು ಟೆಂತ್ ವರ್ಗು ನೋಡಿದ್ರ on and around seventy five students ಅಲ್ಲಿ ಇರ್ಲೇಬೇಕು. ಏಳ್ತ್ ನೈನ್ತ್ ಟೆಂತ್ ಅನ್ನ ಕನ್ಸಿಡರ್ ಮಾಡಿದ್ರೆ ಎಪ್ಪತ್ತೈದು ವಿದ್ಯಾರ್ಥಿಗಳು ಆ ಸ್ಕೂಲ್ ಅಲ್ಲಿ ಪ್ರೆಸೆಂಟ್ ಇರ್ಬೇಕು. ಈಗ ಮತ್ತೆ ಇನ್ನೊಂದು ಡೌಟ್ ಬರ್ತದೆ ನಿಮಗೆ, ಏನಂತ ಸರ್ ನೈನ್ತಕ್ ಮೂವತ್ತು ಅದಾವು, ಟೆಂತಕ್ ಮೂವತ್ತೆರಡು ಅದಾವು, ಏಳ್ತಕ್ ಬರೀ ಇಪ್ಪತ್ತು ಅದಾವ ಸರ್, ನಡೀತೈತೆ ಅಂತ ಕೇಳಿದ್ರ ನಡೆಯಂಗಲ್ಲ. ಅಲ್ಲಿ ಪ್ರತಿ ತರಗತಿಗೂ ಕೂಡ ಇಪ್ಪತ್ತೈದು ವಿದ್ಯಾರ್ಥಿಗಳು ಇರ್ಲೇಬೇಕು. ಯಾವ್ದಾರ ಒಂದ್ ತರಗತಿ ಹೆಚ್ಚಿದ್ದು ಇನ್ನೊಂದ್ ತರಗತಿ ಒಳಗ ಕಡಿಮೆ ಸಂಖ್ಯೆ ಇತ್ತು ಅಂದ್ರೆ ನಡೆಯಂಗಿಲ್ಲ. ನೀವೇನ್ ಹೇಳಿದ್ರಿ ಎಪ್ಪತ್ತೈದು ಇರ್ಬೇಕಂತ ಹೇಳಿದ್ರಿ ಸರ್, ಮತ್ತೆ ಬೇರೆ ತರಗತಿ ಒಳಗ ಹದಿನೆಂಟದೊಳಗೆ ಹೆಚ್ಚಿಗೆ ಹುಡುಗರು ಅದಾವು, ಎಂಟನೇದೊಳಗೆ ಕಡಿಮೆ ಹುಡುಗರು ಅದಾವ, ಅಲ್ಲಿ ಪ್ಯಾಚಪ್ ಆಕತ್ತಲ್ಲ ಅಂತ ಕೇಳಿದ್ರೆ ನಡೆಯಂಗಿಲ್ಲ. ಪ್ರತಿ ಕ್ಲಾಸಿಗೂ ಇಪ್ಪತ್ತೈದು ಸ್ಟೂಡೆಂಟ್ಸ್ಗಳು ಇರಲೇಬೇಕು. ಸೊ ಹಂಗ ಅದನ್ನ ಕ್ಲಿಯರ್ ಆಗಿ ನೋಡ್ಕೊಂಡಾದ್ಮೇಲೆ ಕಮಿಟ್ಮೆಂಟ್ ಆಗ್ರಿ. ಸೊ ಇಂಥ ಪಾಯಿಂಟ್ ಗಳನ್ನ ನಿಮ್ಗೆ ಫ್ರೀ ಆಫ್ ಕಾಸ್ಟ್ ಒಳಗೆ ಎಲ್ಲಿ ಹೇಳುದಿಲ್ಲ. ನನ್ನ ವ್ಯೂವರ್ಸ್ಗೋಸ್ಕರ, ನನ್ನ ಅಭ್ಯರ್ಥಿಗಳಿಗೋಸ್ಕರ ನಾನು ಫ್ರೀ ಆಫ್ ಕಾಸ್ಟ್ ಒಳಗೆ ನಿಮ್ಗೆ ಮಾಹಿತಿ ಇರ್ಲಿ ಅಂತ ಹೇಳಿ ತಿಳಿಸ್ಕೊಡತನಿ. ಸೊ ಈ ಆರನೇ ಪಾಯಿಂಟ್ ಅನ್ನ ಫಾಸ್ಟ್ ಅಂಡ್ ಶೂಟ್ ಆಗಿ ನೋಡ್ರಿ. ಇನ್ನ ಸೆವೆಂತ್ ಒನ್, ಶಾಲಾ ನವೀಕರಣ ಪ್ರಮಾಣ ಪತ್ರ. ಶಾಲೆಗೆ ಸಂಬಂಧಪಟ್ಟಂಗ ಆರ್ ಆರ್ ಅಂತ ಹೇಳಿ ಒಂದು ಪ್ರಮಾಣ ಪತ್ರ ಇರ್ತದೆ, ರಿನ್ಯೂವಲ್ ಮಾಡ್ಕೊಳ್ಳೋದು. ಪ್ರತಿ ವರ್ಷ ಅವ್ರು ಏನ್ ಮಾಡ್ಕೋಬೇಕು, ಇಂತಿಷ್ಟು ವರ್ಷಕ್ಕೆ ಅಂತ ಹೇಳಿ ಸ್ಕೂಲ್ ಅನ್ನ ರಿನ್ಯೂವಲ್ ಮಾಡ್ಕೋಬೇಕು. ಅಂತಹ ರಿನ್ಯೂವಲ್ ಪ್ರಮಾಣ ಪತ್ರ ಇದ್ರೆ ಮಾತ್ರ ಕಮಿಟ್ಮೆಂಟ್ ಆಗ್ರಿ. ಕೆಲವೊಂದ್ಸಾರಿ ಏನಾಗಿರ್ತೈತಿ, ರಿನ್ಯೂವಲ್ ಆಗಿರುದಿಲ್ಲ. ಹಂಗಂತ ಹೇಳಿ ನಿಮ್ಗೇನ್ ತೊಂದರೆ ಆಗುದಿಲ್ಲ. ಬಟ್ ನಿಮ್ದು ಆ, ಏನು ಪೋಸ್ಟ್ ತುಂಬಿಕೊಂಡಾದ್ಮೇಲೆ ನಿಮ್ಮನ್ನ ಅಪ್ರೂವಲ್ ಮಾಡ್ಬೇಕಾದಂತ ಸಂದರ್ಭದಲ್ಲಿ ಆ ರಿನ್ಯೂವಲ್ ಪ್ರಮಾಣ ಪತ್ರ ಇಲ್ಲ ಅಂತ ಹೇಳಿ ಹೆಲ್ಡ್ ಅಪ್ ಮಾಡ್ಬಿಡ್ತಾರ. ಒಂದ್ ವರ್ಷ ಹೋಗತಿ, ಎರಡು ವರ್ಷ ಹೋಗತಿ. ಸೊ ಹಿಂಗ ಡಿಲೇ ಆಗುದ್ರ ಸಂಬಂಧ ಈ ರಿನ್ಯೂವಲ್ ಪ್ರಮಾಣ ಪತ್ರ ಕರೆಕ್ಟ್ ಆಗಿ ಇತ್ತು ಅಂತ ಹೇಳಿದ್ರೆ ಬಹಳ ಬೇಗ ನಿಮ್ಮ ಪೋಸ್ಟ್ ಅಪ್ರೂವಲ್ ಆಗಿ ಬರ್ತತಿ. ಸೊ ಈ ರಿನ್ಯೂವಲ್ ಪ್ರಮಾಣ ಪತ್ರ ಅಥವಾ ಶಾಲಾ ನವೀಕರಣ ಪ್ರಮಾಣ ಪತ್ರವನ್ನ ಕೇಳಿ ನೋಡಿ, ಚೆಕ್ ಮಾಡಿ ತಿಳ್ಕೊರಿ. ಇನ್ನ ಎಂಟನೇ ಪಾಯಿಂಟ್, ಇತರೆ ಮೂಲ ಸೌಕರ್ಯಗಳು. ಸೊ ಇತರೆ ಮೂಲ ಸೌಕರ್ಯಗಳು ಅಂತ ಹೇಳಿದ್ರೆ ಕುಡಿ ನೀರಿನ ವ್ಯವಸ್ಥೆ ಸರಿಯಾಗಿ ಐತೋ ಇಲ್ಲೋ, ಇನ್ನ ಶೌಚಾಲಯ ಕರೆಕ್ಟ್ ಆಗಿ ಹುಡುಗರಿಗೆ ಹುಡುಗಿಯರಿಗೆ ಸಪ್ರೇಟ್ ಸಪ್ರೇಟ್ ಅದಾವೋ ಇಲ್ಲ, ಆಮೇಲೆ ಕಟ್ಟಡಗಳು ನೀಟಾಗಿ ಅದಾವ ಇಲ್ಲ, ಇನ್ನ ಸ್ಕೂಲ್ ಗ್ರೌಂಡ್ ನೀಟಾಗಿ ಐತೆ ಇಲ್ಲ ಅಂತ ಅನ್ನೋದನ್ನ ಇನ್ ಡೀಟೇಲ್ ಆಗಿ ನೋಡ್ಕೋರಿ. ಯಾಕೆ ಇಷ್ಟೆಲ್ಲ ನೋಡ್ಕೋಬೇಕು ಅಂತ ಹೇಳಿದ್ರೆ, ಈ ಪಾಯಿಂಟ್ ಏನ್ ಇಂಪಾರ್ಟೆಂಟ್ ಅಲ್ ಬಿಡ್ರಿ ನಮ್ಗಂತ ಅನ್ನೋಂಗಿಲ್ಲ. ಯಾಕೆ ಇದನ್ನ ನೋಡ್ಕೋಬೇಕು ಅಂತ ಹೇಳಿದ್ರೆ, ನಿಮ್ಮನ್ನ ಅಪಾಯಿಂಟ್ ಮಾಡ್ಕೊಂತಾರ. ಅಪಾಯಿಂಟ್ ಮಾಡ್ಕೊಂಡು ಬಿ ಆಫೀಸಿಗೆ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ table to table, table to table ಓಡಾಡ್ತಿರ್ತೈತಿ. ಹಂಗ ಓಡಾಡುವಂತ ಸಂದರ್ಭದಲ್ಲಿ ಅವರು ಮೂಲ ಸೌಕರ್ಯಗಳಿಲ್ಲ ಈ ಸಾಲಿಗೆ ಅಂತೇಳಿ ಪೋಸ್ಟ್ ಅನ್ನ ಕೊಡಾಕ ಸ್ಟಾಪ್ ಮಾಡಿಬಿಡ್ತಾರ. ಅದಕ್ಕೋಸ್ಕರನ ಅಂತಹ ಎಲ್ಲಾ ಮೂಲ ಸೌಕರ್ಯಗಳು ಆ ಸ್ಕೂಲ್ ಒಳಗ ಅದಾವ ಇಲ್ಲ ಅನ್ನೋದನ್ನ ಚೆಕ್ ಮಾಡ್ಕೊಂಡು ಆಮೇಲೆ ಕಮಿಟ್ಮೆಂಟ್ ಆಗ್ರಿ. ಸೊ ಇಷ್ಟ ನಾ ಹೇಳಕ್ ಬಯಸೋದು ಇಷ್ಟ ನಿಮ್ಗ. ಒಂದನೇ ಪಾಯಿಂಟು, ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತರ ಒಳಗಿನ ಹುದ್ದೆಗಳನ್ನ ತುಂಬ್ಕೊಳಕತ್ತಾರ. ಯಾರು? ಗೌರ್ಮೆಂಟ್ನವರು ಪರ್ಮಿಷನ್ ಕೊಟ್ಟಿರುವುದು ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತರೊಳಗಿನ ಹುದ್ದೆಗಳನ್ನ ಮಾತ್ರ. ಇಪ್ಪತ್ತರ ನಂತರದ ಹುದ್ದೆ ಅಂದ್ರ ಇಪ್ಪತ್ತರ ನಂತರ ಖಾಲಿ ಆಗಿದ ಹುದ್ದೆಗೆ ಕಮಿಟ್ಮೆಂಟ್ ಹಾಕೋದ್ರಿ ಅಂದ್ರ ಮತ್ತೊಂದ್ ಐದಾರು ವರ್ಷ ನೀವು ಫ್ರೀ ಆಫ್ ಕಾಸ್ಟ್ ಒಳಗ ಆ ಸ್ಕೂಲ್ ಒಳಗ ದುಡಿಬೇಕಾಗತಿ, ನೆನಪಿಟ್ಕೋರಿ. ಇನ್ನ ಹುದ್ದೆ ಖಾಲಿ ಆದ ವರ್ಷ ತಿಳ್ಕೊರಿ. ಇವೆಲ್ಲ ಏನ್ ಡೀಟೇಲ್ಸ್ ಹೇಳಿದ್ವಲ್ಲ, ಈ ಎಲ್ಲಾ ಡೀಟೇಲ್ಸ್ ಅನ್ನು ಇನ್ ಡೀಟೇಲ್ ಆಗಿ ನಾನು ಏನ್ ಹೇಳೀನಿ ಅದ ತರನ ಆ ಸ್ಕೂಲ್ ಒಳಗ ಇನ್ ಡೀಟೇಲ್ ಆಗಿ ತಿಳ್ಕೊಂಡಾದ್ಮ್ಯಾಲ ಕಮಿಟ್ಮೆಂಟ್ ಆಗ್ಬೇಕು ಆಗಬಾರ್ದು ಅನ್ನೋದನ್ನ ನೀವು ಡಿಸೈಡ್ ಮಾಡ್ರಿ. As I already told you, if you want to know this information, you have to pay for it. But ನಾನು ನನ್ನ ವ್ಯೂವರ್ಸ್ಗೋಸ್ಕರ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಇದನ್ನ ತಿಳಿಸ್ಕೊಟ್ಟಿದ್ದೀನಿ. ಇದೇ ತರ ನಿಮಗೆ ಬೇರೆ ಏನಾದ್ರೂ ಇದಕ್ಕೆ ಸಂಬಂಧಪಟ್ಟಂಗ ಡೌಟ್ಸ್ಗಳು ಇದ್ರೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಡೌಟ್ಸ್ ಗಳನ್ನ ಡ್ರಾಪ್ ಮಾಡ್ರಿ. ಅದಕ್ಕೆ ಸಂಬಂಧಪಟ್ಟಂಗ ನಾನು ಆನ್ಸರ್ ಅನ್ನ ಕೊಡುವಂತ ಪ್ರಯತ್ನವನ್ನು ಕೂಡ ಮಾಡ್ತೇನೆ. ಸೊ ಇನ್ನೊಂದು ತರಗತಿಯಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.